ನಮಸ್ಕಾರ ವೀಕ್ಷಕರೇ, siri_kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಮೊದಲು ಸೇವಾಗಿದ್ದು ಧನರಾಜ್ ಮತ್ತು ಹನುಮಂತ ಅವರು. ನಿನ್ನೆ ನಡೆದ ಸಂಚಿಕೆಯಲ್ಲಿ ಬಹುತೇಕ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆನೇ ಮಾತುಕತೆ ಆಯಿತು ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಉಸ್ತುವಾರಿಗಳದೇ ತಪ್ಪು ಅಂತ ಹೇಳ್ಬೋದು. ಯಾಕಂದರೆ ಮಂಜು ಅವರಾಗಿರಲಿ, ಚೈತ್ರ ಕುಂದಾಪುರ ಅವರಾಗಲಿ ಸರಿಯಾಗಿ ಆಟನ ನೋಡಿದಿದ್ದರೆ ಇವತ್ತು ಈ ತಪ್ಪು ಆಗ್ತಿರ್ಲಿಲ್ಲ. ಅಷ್ಟೇ ಅಲ್ಲದೆ ಸುದೀಪ್ ಅವರ ಪಂಚಾಯತಿ ನಡೆಯುವಾಗ ಬ್ರೇಕಲ್ಲಿ ರಜತ್ ಮತ್ತು ಚೈತ್ರ ಕುಂದಾಪುರರು ಯಾವುದೇ ಭಯ ಇಲ್ದಲೇ ಜಗಳ ಆಡ್ತಾರೆ. ಇನ್ನು ಇವತ್ತಿನ ಎಲಿಮಿನೇಷನ್ ರೌಂಡಲ್ಲಿ ಉಳಿದಿರೋರು ಮೋಕ್ಷಿತಾ, ಗೌತಮಿ, ಮಂಜು ಮತ್ತು ತ್ರಿವಿಕ್ರಮ್, ಚೈತ್ರ ಕುಂದಾಪುರ, ಐಶ್ವರ್ಯ. ನಿನ್ನೆಯಿಂದನೂ ಗೌತಮಿಯವರು ಹೋಗಿದ್ದಾರೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಆದರೆ ಗೌತಮಿಯವರು ನಿಜಕ್ಕೂ ಹೋಗಿಲ್ಲ. ಅಷ್ಟೇ ಅಲ್ಲದೆ ಬಾಟಮ್ ತ್ರೀಯಲ್ಲಿ ಚೈತ್ರ ಕುಂದಾಪುರ, ಗೌತಮಿ ಮತ್ತು ಐಶ್ವರ್ಯ ಅವರಿದ್ದಾರೆ. ಚೈತ್ರ ಕುಂದಾಪುರ ಅವರು ಮೂವರಲ್ಲಿ ಫಸ್ಟ್ ಅವ್ರು ಸೇವ್ ಆಗ್ತಾರೆ. ಲಾಸ್ಟಲ್ಲಿ ಗೌತಮಿ ಸೇವ್ ಆಗಿ ಐಶ್ವರ್ಯ ಅವ್ರ ಮನೆಗೆ ಹೋಗಿದ್ದಾರೆ. ತುಂಬ ಸಲ ಹಾಟ್ ಸೀಟಲ್ಲಿ ಕೂತು ಇವರು ಸೇವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಐಶ್ವರ್ಯ. ಆದರೆ ಇವ್ರದ್ದು ಈ ಸರಿ ಬ್ಯಾಡ್ ಲಕ್, ಎಲಿಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಕಿಚ್ಚನ ಪಂಚಾಯತಿಲಿ ಕಿಚ್ಚನ ಚಪ್ಪಾಳೆ ಧನರಾಜ್ ಅವರಿಗೆ ಸಿಕ್ತು. ಧನರಾಜ್ ಅವರು ಕಿಚ್ಚನ ಚಪ್ಪಾಳೆಗೆ ಅರ್ಹರು ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ವಾರ ಪೂರ್ತಿ ಎಂಟರ್ಟೈನ್ ಮಾಡಿದರು. ನನ್ನಿಂದ ತಪ್ಪಾಗಿದೆ ಅಂತ ಬಿಗ್ ಬಾಸ್ ಅವ್ರ ಹತ್ರ ಕ್ಷಮೆನೂ ಕೇಳ್ತಾರೆ. ನಿನ್ನೆ ನಡೆದ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮಂಜು ಮತ್ತು ಭವ್ಯ ಮತ್ತು ರಜತ್ ಅವರಿಗೆ ತುಂಬ ಕ್ಲಾಸ್ ತಗೊಂಡ್ರು ಅಂತಲೇ ಹೇಳ್ಬೋದು. ಭವ್ಯಗೌಡ ಅವರು ಬಾಲ್ ಕೆಳಗೆ ಬಿದ್ದಿರೋ ಬಾಲ್ನ ತಗೊಂಡಿದ್ದಾರೆ, ಅದು ಅವ್ರಿಗೆ ಗೊತ್ತಿತ್ತು. ಆದ್ರೂ ನಾನು ತಪ್ಪು ಮಾಡಿಲ್ಲ, ಇದು ಯಾವ ಬಾಲ್ ಅಂತ ನನಗೆ ಗೊತ್ತಿಲ್ಲ, ಕೆಳಗಿತ್ತು ನಾನು ತಗೊಂಡೆ ಅಂತಲೇ ವಾದ ಮಾಡ್ತಿದ್ರು. ಇಲ್ಲೇ ಗೊತ್ತಾಗ್ತಿದೆ ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ. ಇಷ್ಟು ದಿನದಿಂದ ಟಾಸ್ಕ್ಗಳಲ್ಲೆಲ್ಲ ಚೆನ್ನಾಗಿ ಆಡ್ಕೊಂಬಂದಿರೋ ಭವ್ಯ ಅವರಿಗೆ ಇದೊಂದು ಕಪ್ಪು ಚುಕ್ಕಿ ಅಂತಲೇ ಹೇಳ್ಬೋದು. ಇನ್ನಾದರೂ ಮತ್ತೆಂದು ಈ ತಪ್ಪನ್ನು ಮಾಡದೇ ಇರಲಿ ಭವ್ಯಗೌಡ ಅವರು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.